Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ದೈವ ಮಾತನಾಡುತ್ತದೆ ಮಕ್ಕಳೇ, ಧರ್ಮಾತ್ಮರ ಜೊತೆ. ನೆನಪಿಟ್ಟುಕೊಳ್ಳಿ, ದೈವ ಮಾತನಾಡುತ್ತದೆ. ನೀವು ನಿಜವಾಗ್ಲೂ ತುಂಬ ಸತ್ಯವಂತರು, ಧರ್ಮವಂತರು. ನಾವು ನಮ್ಮ ನ್ಯಾಯ ಧರ್ಮದಲ್ಲಿದ್ದೇವೆ, ನಾವು ಅದರ ಎಲ್ಲೇ ಮೀರೋದಿಲ್ಲ. ಎಂಥ ಯುಗ ಆದರೂ ನಾವು we are just driving ಅನ್ನತಕ್ಕಂಥದ್ದು ಅಂಥದ್ದು ನಿಮಗೆ ತೋರಿಸಿಕೊಡುತ್ತದೆ ಮಕ್ಕಳೇ. ಹೇಗೆ ನಾನು ಆಗಾಗ ಹೇಳ್ತಿರ್ತೇನೆ, ಪ್ರಕೃತಿ ಮಾತನಾಡುತ್ತದೆ, ಪ್ರಕೃತಿ ಮಾತನಾಡುತ್ತದೆ ಕೆಲವರಿಗೆ ಅಂತ ಹೇಗೆ ಹೇಳ್ತೇನೋ, ಧರ್ಮವಂತರಿಗೆ ಅಲ್ಲೊಂದು ಪರಿಸರ, ಪ್ರಕೃತಿ ಒಂದು ಪ್ರೊಟೆಕ್ಷನ್ ನಡೆಯತಕ್ಕಂಥದ್ದಾಗುತ್ತೆ. ತುಂಬ ಜನ ಹೇಳ್ತಿರ್ತಾರೆ, ನಮ್ಗೆ ಯಾರೂ ಇಲ್ಲ ಗುರುಗಳೇ, ನಾವು ಎಷ್ಟು ಒಳ್ಳೆಯವರಾಗಿದ್ರು, ಎಷ್ಟೇ ಒಂದು ನಿಯತ್ತಿದ್ರು, ನಿಜಾಯಿತಿ ಇದ್ರು ಕೂಡ ಅಲ್ಲೊಂದು ಮೋಸವೇ ಗುರುಗಳೇ, ನಮಗ್ ದೇವರಿಲ್ಲ ಗುರುಗಳೇ, ನಮ್ಗೆ ಯಾರೂ ನೆಲೆ ಇಲ್ಲ ಗುರುಗಳೇ, ನಮ್ಮನ್ನು ಕೈ ಹಿಡಿದು ನಡೆಸೋರಿಲ್ಲ ಗುರುಗಳೇ, ನಮಗ್ ಪ್ರೊಟೆಕ್ಷನ್ನೇ ಇಲ್ಲ ಗುರುಗಳೇ ಅಂತಿರ್ತಾರೆ. ನಿಮಗೆ ಗೊತ್ತಿಲ್ಲ, ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳ್ತಾರೆ. ನಿಮ್ಮ ಯೋಗಕ್ಷೇಮವನ್ನು ನೋಡಲು ಭಗವಂತನೇ ನಿಂತಿರುತ್ತಾನೆ. ನಿಮಗೆ ಕಾಣಿಸ್ತಿಲ್ಲ, ನಿಮಗೆ ಗೊತ್ತಿಲ್ಲ ಅಂತ ಒಂದು ಸನ್ನೆಗಳನ್ನ, ಸೂಚನೆಗಳನ್ನ ಇವತ್ತು ನಾನು ನಿಮಗೆ ತಗೊಬಂದಿದ್ದೇನೆ. ಹಲವಾರು ಗುರು ಪರಂಪರೆ, ದೈವ ಪರಂಪರೆ, ಋಷಿ ಪರಂಪರೆಯ ಜೊತೆ ಒಡನಾಟ, ಯಾವ ಜನ್ಮದ ಸುಕೃತವೋ ಆ ದೈವ ಕೊಟ್ಟಿದೆ. ಅದೊಂದು ಶಕ್ತಿ, ನಾನೆಲ್ಲ ಪಡ್ಕೊಂಡು ಬಂದಿರೋದು. ಇದು ಯಾವುದೋ ನಿಮ್ಮಗಳ ಆಶೀರ್ವಾದ, ಕಾಣದ ದೈವ, ಗುರು, ಮಾತೃ ಹಾಗೂ ನಿಮ್ಮಗಳ ಪ್ರೀತಿ ನನ್ನನ್ನು ನಡೆಸ್ತಿದೆ ಮಕ್ಕಳೇ. ಇದೇ ಪ್ರಶ್ನೆಯನ್ನ ನಾನು ಹಲವಾರು ಗುರುಗಳ ಜೊತೆ ಕೇಳಿದ್ದೇನೆ. ಗುರುಗಳ ಯಾರೂ ಇಲ್ವಾ, ನ್ಯಾಯ ನೀತಿ ಧರ್ಮ ಅನ್ನೋರು ಇಲ್ಲವೇ ಇಲ್ವಾ ಕಾಲ, ಹೇಗೆ ಗುರುಗಳೇ ತಿಳ್ಕೊಳ್ಳೋದು ನಮ್ಮ ಜೊತೆ ನ್ಯಾಯ ಇದೆ, ನಮ್ಮ ಜೊತೆ ಧರ್ಮವಿದೆ, ನಮ್ಮ ಜೊತೆ ಸತ್ಯ ಇದೆ, ನಾವು ನಡೀತಿರೋ ದಾರಿ ಸರಿ ಇದೆಯಾ? ನಿಮಗೆ ಗೊತ್ತಿಲ್ಲದೆ ನಿಮ್ಮಲ್ಲಿ ಆ ಒಂದು ಸತ್ಯದ ಪ್ರಭಾವ ಜಾಸ್ತಿ ಇದ್ದರೆ, ನ್ಯಾಯದ ಪ್ರಭಾವ ಜಾಸ್ತಿ ಇದ್ದರೆ ಭಗವಂತ ನಿಮಗೆ ತೋರಿಸ್ಕೊಡ್ತಾನೆ ಮಕ್ಕಳು. ಇದನ್ನ ನನ್ನ ಗುರುಗಳು ಒಬ್ಬರು ಮನೆಗೆ ಕಳಿಸಿದ್ರು. ಹಲವಾರು ಮನೆಗೆ ಕಳಿಸಿದ್ದಾರೆ, ಕುಟುಂಬಗಳ ಹತ್ರ ಕಳಿಸಿದ್ದಾರೆ, ನೋಡಿದ್ದಾನೆ. ನೀವು ಕೇಳ್ತಿರ್ತೀರಿ ಕೆಲವು ಕ್ಷೇತ್ರಗಳು ಅಲ್ಲೆಲ್ಲೋ ಗರುಡ ದರ್ಶನ, ಸರ್ಪ ದರ್ಶನ, ಬೇರೆ ಬೇರೆ ರೀತಿಯ ಒಂದು ಲಕ್ಷಣಗಳನ್ನ ತೋರಿಸ್ತಕ್ಕಂಥ ಇಂಥ ದರ್ಶನಗಳನ್ನ ಅಂತ ಒಂದು ಮಹಾ ಭಾಗವತೋತ್ತಮರ ಮನೆಗಳ ಕುಟುಂಬಗಳ ಪರಿಧಿಯಲ್ಲಿ ನಾನು ನೋಡಿದೆ. ಒಂದು ಕುಟುಂಬ ತುಂಬಾ ನೆಮ್ಮದಿಯಾಗಿದ್ದಾರೆ, ಯಾರ ಸುದ್ದಿಗೂ ಹೋಗೋ ಹೋಗ್ತಿಲ್ಲ, ಅವ್ರ ಆಯ್ತು, ಅವ್ರ ಪಾಡಿಗೆ, ಅವ್ರ ವೃತ್ತಿ, ಅವ್ರ ಕುಟುಂಬ ಅಂತ. ಸುತ್ತಮುತ್ತಲು ಏನು ಮಾತನಾಡುತ್ತೆ ಅವ್ರ ಜೊತೆಲಿ ಮೂರು ದಿನ ಇದ್ದು ಬಾರೋ ಅಂತ. ನೀವು ನಂಬುವುದಿಲ್ಲ, ಗುರುಗಳು ಅವರೊಂದು ಆಚಾರ್ಯರು, ತುಂಬಾ ಸಭ್ಯ ಕುಟುಂಬ, ತುಂಬಾ ದೊಡ್ಡ ಶ್ರೀಮಂತಿಕೆ ಇಲ್ಲ, ಬಡತನವೂ ಇಲ್ಲ, ಊಟ ಬಟ್ಟೆ ವ್ಯವಸ್ಥೆ. ಅವ್ರ ಕುಟುಂಬದಲ್ಲಿ ಹೋಗಿ ಉಳ್ಕೊಂಡಿದ್ದಾನೆ. ದೊಡ್ಡ ಕುಟುಂಬ, ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಜನ ಇರೋ ಕುಟುಂಬ, ಹಂಚಿ ಬಾಳುವ ಕುಟುಂಬ, ನಿತ್ಯ ಅನ್ನವಿಡುವ ಕುಟುಂಬ, ಯಾರು ಬಂದರೂ ಒಳ್ಳೆ ಮಾತನಾಡುವ ಕುಟುಂಬ. ನನಗೂ ಒಂಥರ ಸಮಾಧಾನವೇ. ನಿತ್ಯ ಸಮಯಕ್ಕೆ ಸರಿಯಾಗಿ ಸ್ನಾನ, ಸಂಧ್ಯಾವಂದನ, ಪ್ರಾರ್ಥನಾ, ಪ್ರಸಾದ ಇದೆಲ್ಲ ನಡೀತಿದೆ. ಗುರುಗಳು ಹೇಳಿದ್ರು, ಅವ್ರ ಮನೇಲಿ ಒಂದು ದೈವ ನಿಂತು ಕಾಪಾಡುತ್ತದೆ, ಗಮನಿಸುವ ಅಂತ. ಸುತ್ತಮುತ್ತಲಿನ ಆ ಪ್ರಕೃತಿಯ ಛಾಯೆಯನ್ನ ನೋಡಿಕೊಂಡು ಗಮನಿಸುವ ಅಂತ. ಅವರು ಬೆಳಿಗ್ಗೆ ಎದ್ದು ಸ್ನಾನ ಮಾಡುತ್ತಿದ್ದ ಹಾಗೆಯೇ ಪಕ್ಷಿಗಳ ಕಲರವ, ಸುತ್ತಮುತ್ತ ಪಕ್ಷಿಗಳ ಕಲರವ, ಎಲ್ಲಿಂದಲೋ ಬಂದು ಪಕ್ಷಿಗಳು ಬಂದು ನಿಂತ್ಕೊಳ್ಳೋದು. ಇವ್ರು ತಗೊಂಡೋಗಿ ಆಹಾರ ಧಾನ್ಯ ಹಾಕೋರು. ಆ ನಂತರ ಪ್ರಾರ್ಥನೆಗೆ ರೆಡಿ ಮಾಡ್ಕೊಳ್ಳೋರು, ವಿಭೂತಿ ಧಾರಣ, ಇನ್ನೊಂದು ಮಂತ್ರ, ಪೂಜೆ ಅನ್ನತಕ್ಕಂಥ. ಅದಾಗಿ ಸೂರ್ಯೋಪಾಸನ ಆ ಗುರುಗಳಿಗೆ, ಆಚಾರ್ಯರಿಗೆ. ನೀಲಮೇಘ ಶ್ಯಾಮ, ಫುಲ್ಲು ಆಕಾಶ. ನಾನು ಗಮನಿಸ್ತಲೇ ಇದ್ದೆ. ಒಂದು ಸನ್ನೆ ಬರೆದಿಟ್ಕೊಂಡೆ, ಓ ಪಕ್ಷಿಗಳು ಹುಡ್ಕೊಂಡು ಬರ್ತವೆ ಎಲ್ಲೆಲ್ಲಿಂದಲೋ, ಆಹಾರ ಹಾಕೋದಿಕ್ ಬರ್ತವೆ ಅಂತ. ಸರಿ ಆಯ್ತು, ಒಂದ್ ಮುಕ್ಕಾಲು ಗಂಟೆ ಆಗಿದೆ ಅವ್ರ ಪಾಡಿಗೆ. ಸ್ನಾನಕ್ಕೆ ಮೊದಲು ತಿಂಡಿ ಹಾಕ್ಬಿಡ್ತಾರೆ, ಸ್ನಾನ ಆಯ್ತು, ಪೂಜೆಗೆ ಸಿದ್ಧತೆ ಆಯ್ತು, ಮನೇಲಿ ಪೂಜೆ ಆಯ್ತು. ಸೂರ್ಯೋಪಾಸನ ಬಂದು ಸೂರ್ಯನಿಗೆ ಅರ್ಘ್ಯ ಬಿಡ್ತಾ ಪ್ರಾರ್ಥನೆ ಮಾಡ್ತಾ ಏನೋ ಮಂತ್ರವನ್ನು ಹೇಳ್ತಿದ್ದಾರೆ. ಮಕ್ಕಳೇ, ನೀವು ನಂಬೋಲ್ಲ, ನನ್ನ ಮೇಲೆ ಇದ್ದಾನೆ ಅವ್ರ ಮನೆ ಮೇಲೆ. ನೋಡಿದ್ರೆ ಆಕಾಶದಲ್ಲಿ ಗರುಡ ಪ್ರದಕ್ಷಿಣ, ಅಷ್ಟೊತ್ತರ್ಗೂ ಖಾಲಿ. ಗುರುಗಳು ಹೇಳಿದ್ರು, ಅವರು ಎಲ್ಲೆಲ್ಲಿ ಹೋಗ್ತಾರೋ ಅದನ್ನು ಗಮನಿಸೋ, ಅವ್ರ ಸುತ್ತಮುತ್ತಲು ಪ್ರಕೃತಿ ಮಾತನಾಡುತ್ತದೆ, ದೈವ ಮಾತನಾಡುತ್ತದೆ, ಅವರನ್ನು ಕಾಪಾಡ್ಲಿಕ್ಕೆ ಇದ್ದೇ ಇರ್ತಾರೆ ಯಾರಾದ್ರೂ. ಎಲ್ಲಿಂದಲೂ ದೈವವಾಕು, ಸತ್ಯವಾಕು, ಪ್ರಾಮಾಣಿಕತೆ, ಧರ್ಮ, ಒಳ್ಳೆ ಚಿಂತನ, ದಾನ ಚಿಂತನೆ ಇದೆಯೋ ಇಲ್ವೋ ದಾನ ಮಾಡಬೇಕು ಅನ್ನೋ ಆಸೆ, ಇದೆಯೋ ಇಲ್ವೋ ಕೊಡ್ಬೇಕನ್ನೋ ಒಂದು ಆಸೆ, ಇದೆಯೋ ಇಲ್ವೋ ಒಳ್ಳೆ ಮಾತಾಡ್ಬೇಕು ಅನ್ನೋ ಚಿಂತನೆ. ಕೆಟ್ಟದ್ ಮಾತಾಡೋದಿಲ್ಲ. ಯಾರ ಬಗ್ಗೆ ಆದ್ರೂ ಕೆಟ್ಟದ್ ಮಾತಾಡಿದ್ರೆ ಅವರು ಬಿಡಪ್ಪ, ತಮ್ಮ ಬಗ್ಗೆ ಕೆಟ್ಟದ್ ಮಾತಾಡಿದ್ರೆ ತುಂಬಾ ಕೇಳಿಸ್ಕೋತಾರೆ, ತಮ್ಮ ಬಗ್ಗೆ ಒಳ್ಳೇದ್ ಮಾತಾಡಿದ್ರೆ ಇಲ್ಲ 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 ಅದೆಲ್ಲ ಏನಿಲ್ಲ, ಅದೆಲ್ಲ ದೈವಿಚ್ಛೆ, ಶಿವನಿಚ್ಛೆ ಅಂತಾರೆ. ಬರೆದಿಟ್ಕೋತಾ ಇದ್ದೆ. ಅವ್ರ ಬಗ್ಗೆ ಕೆಟ್ಟದ್ ಯಾರಾದ್ರೂ ಮಾತಾಡಿದ್ರೆ ಕಿವಿ ನಿಮರ್ಸೋರು. ನಾನು ಕೇಳಿಬಿಟ್ಟೆ, ಏನು ಗುರುಗಳೇ ಒಳ್ಳೇದು ಯಾರಾದ್ರೂ ಹೇಳಿದ್ರೆ ಕೇಳೋದಿಲ್ಲ, ನೀವು ಕೆಟ್ಟದ್ದು ಹೇಳಿದ್ರೆ. ನಾನು ಒಳ್ಳೆಯವನು ಅನ್ಕೊಂಡಿದ್ದೇನೋ, ನನ್ನಿಂದಲೂ ಕೂಡ ಯಾರಿಗೋ ನೋವಾಗಿದೆ, ಗಾಯ ಆಗಿದೆ, ನನ್ನ ಮಾತಿರ್ಬೋದು, ನನ್ನ ವಿವೇಚನೆ ಇರ್ಬೋದು, ನನ್ನ ನಡವಳಿಕೆ ಇರ್ಬೋದು, ಅಲ್ಲಿ ನೋವಾಗಿರುತ್ತೆ. ಸೊ ನಾನು ತಿಳ್ಕೋಬೇಕು, ನಾನು ಕುಳಿತುಕೊಳ್ಳೋದು ಕರೆಕ್ಟ್ ಇರ್ಬೋದು, ನಾನು ಮಾತನಾಡೋದು ಕರೆಕ್ಟ್ ಇರ್ಬೋದು, ನನ್ನ ನಮಸ್ಕಾರ ಕರೆಕ್ಟ್ ಇರ್ಬೋದು, ನನ್ನ ಶ್ಲೋಕ ಕರೆಕ್ಟ್ ಇರ್ಬೋದು ಅಂತ ನನಗನ್ಸಿರುತ್ತೆ ಅಹಂಭಾವ. ಅದನ್ನು ಯಾರೋ ಗುರುತಿಸಿದ್ದಾರೆ, ಆ ತಪ್ಪುಗಳನ್ನ ಹೇಳ್ತಿದ್ದಾರೆ ಅಂದ್ರೆ ನಾವು ನಮ್ಮ ತಪ್ಪುಗಳನ್ನ ಸರಿಪಡಿಸಿಕೊಳ್ಳಲು ಒಂದು ಅದ್ಭುತ ಅವಕಾಶ. ಆ ಅದಕ್ಕೆ ನಾನು ತುಂಬಾ ಕೇಳ್ತೇನೆ. ಮತ್ತು ಯಾರಾದ್ರೂ ನಿಮ್ ಬಗ್ಗೆ ಒಳ್ಳೇದು ಹೇಳಿದ್ರೆ, ಒಳ್ಳೇದ್ ನಾನು ಮಾಡೇ ಇಲ್ಲ ಹೀಗೆ ಹೇಳೋರು. ನಾನು ಮಾಡೇ ಇಲ್ಲ, ಅದು ಭಗವಂತ ಮಾಡಿಸಿರೋದು, ಅವನು ಕೊಟ್ಟ ನಾನು ಕೊಟ್ಟಿರೋದು, ನಾನೇನ್ ಮಾಡಿದ್ದೇನೆ, ಅವನು ನುಡಿಸ್ತಾ ನಾನು ನುಡಿದೆ. ಕೆಟ್ಟದ್ದೇನಾದ್ರೂ ಮಾಡಿದ್ದರೆ ಅದು ನಾನೇ ಆಗಿರುತ್ತದೆ, ನನ್ನಿಂದಲೇ ಆಗಿರುತ್ತದೆ. ಇಂಥ ಒಂದು ಭಾವ ಎಲ್ರಿಗೂ ಬರೋದಿಲ್ಲ ಮಕ್ಕಳೇ. ನೋಡಿದ್ರೆ ಆಕಾಶದಲ್ಲಿ ಗರುಡಗಳ ಪ್ರದಕ್ಷಿಣ, ಒಂದು ಒಂದರ ನಂತರ ಎರಡು, ಎರಡರ ನಂತರ ಮೂರು, ಯಾವುದೋ ಗಿಳಿಗಳ ಸಂತೆ ಹೋಗುತ್ತೆ. ಇವರು ಇವ್ರ ಕಣ್ಣಲ್ಲಿ ನೋಡ್ಬೇಕು, ಆನಂದ ಬಾಷ್ಪ, ಆನಂದ ಬಾಷ್ಪ, ಅಪ್ಪ ಅದೇನಪ್ಪ ಇದು ಅಂತ. ಆಮೇಲೆ ನೋಡ್ಬೇಕು, ಸುತ್ತಮುತ್ತಲು ಗಮನಿಸ್ತಲೇ ಇರು ಅಂತ. ಎರಡು ಮೂರು ದಿನ ಇದ್ದನಲ್ವಾ, ಯಾರೋ ಬಂದ್ರು, ಸ್ವಾಮಿಗಳೇ ನಿಮ್ಮ ಮನೆ ಪಕ್ಕದಲ್ಲಿ ಇವನು ಸ್ವಾಮಿಗಳು ಓಡಾಡ್ತವ್ರೆ, ಇದೇನಿದು ಅಂತ. ಇವ್ರನ್ನ ಹಾಕಿಬಿಟ್ರು, ಸುಮ್ಮನಾಗ್ಬಿಟ್ರು. ನಾನು ಏನ್ ಗುರುಗಳೇ ದೊಡ್ಡವನಂತೆ ಅಂತ. ಅವನು ಬಿಡು, ಹತ್ತನ್ನೆರಡು ವರ್ಷದಿಂದ ಓಡಾಡ್ಕೊಂಡ ಅವನೇ.
ಅವನೇನು ನಮ್ಮವ್ರಿಗೇನು ಮಾಡಿಲ್ಲ, ನನಗೂ ಏನು ಮಾಡಿಲ್ಲ, ಅವನಿದ್ದಾನೆ, ಅವನ ಕಾವಲು, ಅವನು ಅವನು ಸುತ್ತಮುತ್ತ ಮನೆಗಳವ್ರಿಗೆಲ್ಲ ಇಲಿಗಳು ಹೆಗ್ಣಗಳು ಕಾಟಾದ್ರೆ ಇವ್ರ ಮನೆಗೆ ಒಂದು ಇಲಿನೂ ಇಲ್ಲ, ಹೆಗ್ಣನೂ ಬರ್ತಿಲ್ಲ. ಕಾರಣ ಏನಂದ್ರೆ ಈ ಪರಂಧಾಮ ಬಂದು ಅಚ್ಚುಕಟ್ಟಾಗಿ ಬರೋರ್ನೆಲ್ಲ ತಿಂದ್ಬಿಟ್ಟು ಅವ್ರ ಕಾವಲು, ಅವ್ನು ಓಡಾಡೋ ಜಾಗದಲ್ಲಿ ಇವರೆಲ್ಲ ಓಡಾಡ್ತಾರೆ. ಅವ್ರ ಇದ್ ಕಡೆ ಬಂದ್ಬಿಟ್ಟು ನೀಟಾಗಿ ಸ್ವಾಹ ಅಂತ ಮಾಡಾಕ್ತಾನೆ. ದೊಡ್ಡವನು ಹತ್ತೊಂದೆರಡು ವರ್ಷದಿಂದ ಓಡಾಡ್ಕೊಂಡಿದ್ದಾನಂತೆ. ಇವ್ ನೋಡಿ ಕತೆ, ಓ ಅದನ್ನ ಬರೆದಿಟ್ಕೊಂಡೆ, ಓಹೋ ಗುರುಗಳು ಹೇಳಿದ ಹಾಗೆ ಇದು ನಿಜವೇ, ಇವರಿಗೆ ಗೊತ್ತಿಲ್ಲದೆ ಅವರನ್ನ ಕಾಪಾಡುತ್ತಿದೆ ಎಲ್ಲ ಈ ತರದ್ದು ತಗೊಬಂದು ನಾ ಹೇಳ್ದೆ, ಗುರುಗಳೇ ಈ ತರದ್ದು ಈ ತರದ್ದು ನೋಡಿದೇನಪ್ಪ, ಎಲ್ಲಿ ಧರ್ಮವಿರುತ್ತದೋ ಅಲ್ಲಿ ದೈವವೇ ನಿಂತು ನಡೆಸುತ್ತದೆ ನೋಡು. ಆ ಮನುಷ್ಯನ ಮನೆಯ ಸುತ್ತಲೂ ಗರುಡ ಪ್ರದಕ್ಷಿಣೆ ಇದೆ, ಕಾಳಭೈರವ ಪ್ರದಕ್ಷಿಣೆ ಇದೆ, ಸುಬ್ರಹ್ಮಣ್ಯ ಪ್ರದಕ್ಷಿಣಾ ಇದೆ. ಹಾ ಹಾಗೆ ಪಕ್ಷಿಗಳು ಗರುತ್ಮಂತನ ಒಂದು ದಾರಿ ಇದೆ, ಬರ್ತಿದ್ದಾರೆ. ಏನೋ ಹೇಗೋ ಅನ್ನೋಷ್ಟ್ರಲ್ಲಿ ಇನ್ನೊಬ್ರು ಯಾರೋ ಬರ್ತಾರೆ, ಗಾಡೀಲಿ ಕರ್ಕೊಂಡು ಹೋಗ್ತಾರೆ. ಮನೆಗೆ ಹೇಗಪ್ಪ ಅನ್ನೋಷ್ಟರಲ್ಲಿ ಆಟೋಮೆಟಿಕಲಿ ರೇಷನ್ ಬರುತ್ತೆ. ಯಾವುದೋ ಒಂದು ಲೀಗಲ್ ಸಮಸ್ಯೆ ಅಂದ್ರೆ ಅವ್ರ ಮನೆಗೆ ಒಬ್ರು ವಕೀಲರು ಹುಡ್ಕೊಂಡು ಬರ್ತಾರೆ, ಯಾವಾಗ್ಲೂ ಇವ್ರು ಸಹಾಯ ಮಾಡಿದ್ರಂತ. ಅದೇ ಸಮಯಕ್ಕೆ ಕುಳಿತ್ಕೊಂಡು ಮಾತಾಡ್ತಾ ಇವರು ಅದೇನದು ಪೇಪರ್ ಕೊಡಿ ಇಲ್ಲಿ, ಇದ ನಾನು ನೋಡ್ಕೋತೀನಿ ಕೊಡಿ. ಧರ್ಮವಂತರ ಅದಕ್ಕೆ ಹೇಳ್ತಿರ್ತಾನೆ ಮಕ್ಕಳೇ, ಭಗವಂತ ಖುದ್ದು ಹೇಳ್ತಾನೆ, ಧರ್ಮದ ಸುದ್ದಿಗೆ ಹೋದ್ರು ಕೂಡ ನಾನು ಸ್ವಲ್ಪ ಸುಮ್ಮನೆ ಇರ್ತೇನೇನೋ, ಆದರೆ ಧರ್ಮವಂತರ ಸುದ್ದಿಗೆ ಹೋದರೆ ಮಾತ್ರ ಸರ್ವನಾಶವೇ.